Belagavi Chikkodi ticket final ಆಗಿಲ್ಲ, ಫೈನಲ್ ಆಗ್ಬೋದು.
ಯಾವ ಪಾರ್ಟಿದು?
ಕಾಂಗ್ರೆಸ್ ಪಕ್ಷದಲ್ಲಿ
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಬಗ್ಗೆ ಇನ್ನೂ ತೀರ್ಮಾನ ಆಗಿಲ್ಲ. ಒಂದು ಸುತ್ತಿನ ಮಾತುಕತೆ ಆಗಿದೆ. ಇವತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯ
ಹಿಂದ್ಗಡೆ ಬಂತು ಅಂದರೆ ನಮ್ಗೆ ಕ್ಲೀನಾಗಿ ಮುಂದ್ಗಡೆ ಅಂತಾನೆ.
ಇವತ್ತು ಡೆಲ್ಲಿಗೆ ಹೋಗ್ತಾರೆ. ಅವರ ಅಭಿಪ್ರಾಯಗಳನ್ನು ಅಲ್ಲಿ ಹೈಕಮಾಂಡ್ ಮುಂದೆ ಹೇಳೋದ್ರಿಂದ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಸಾಕು ಫೋಡು.
2 ದಿವಸದಲ್ಲಿ ಅದು ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ.
ಹಾಂ,
ಇಬ್ಬರ ಸಚಿವರು ಮಕ್ಕಳು ಕೂಡ ಪ್ರಬಲವಾಗಿ ಆಗಮಿಸಿದ್ರು.
ತೋರಿಸ್ಕೊಳ್ಳಿಲ್ಲ. ಖಾಲಿ ಆದ್ಮೇಲೆ ಫೋನ್ ಮಾಡ್ತೀನಿ.
ಜಿಲ್ಲಾ ನಾಯಕರ ಅಭಿಪ್ರಾಯ ಏನು?
ಜಿಲ್ಲಾದಲ್ಲಿ ಶಾಸಕರು ಎಲ್ಲರೂ ಸೇರಿಕೊಂಡು ಅವರಿಗೆ ಅಭ್ಯರ್ಥಿಗಳನ್ನು ಮಾಡಿದರೆ ಸೂಕ್ತ ಆಗ್ತದೆ ಅಂತಕ್ಕಂಥ ಅಭಿಪ್ರಾಯ ಬಂದ ಮೇಲೆ ಅದು.
ಬೇರೆ ನಾಯಕತ್ವಕ್ಕೆ ವಿವಾದ.
ನೋಡಿ, ನಮಗೆ ಬೆಳಗಾವಿ ಮತ್ತು ಚಿಕ್ಕೋಡಿ
ಗಾಡಿ ಹಾಕ್ಸ್ಬಿಡು.
ನಾವೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಚರ್ಚೆ ಮಾಡಿಕೊಂಡು, ಸಾಮೂಹಿಕವಾಗಿ ಚರ್ಚೆ ಮಾಡಿಕೊಂಡು ಸರ್ವಾನುಮತದಿಂದ ಅಭಿಪ್ರಾಯಗಳನ್ನು ಕೊಟ್ಟಿದ್ದೀವಿ. ನಮ್ಮ ಭಾವನೆ, ನಮ್ಮ ಅಭಿಪ್ರಾಯ ಅವರು ಕೂಡ ಅಭ್ಯರ್ಥಿಗಳು ಗೆದ್ದು ಹೋಗ್ತಾರೆ ಅಂತ ವಿಶ್ವಾಸ ಇದೆ.
ಈಗ ಸದಾನಂದ ಗೌಡರು ಅಸಮಾಧಾನಗೊಂಡಿದ್ದಾರೆ. ಈಗ ಚುನಾವಣೆ ಟೈಮ್ಗೆ ಕಾಂಗ್ರೆಸ್ ಕಡೆಗೆ ಬರುವಂತ ಸಾಧ್ಯತೆಗಳ ಬಗ್ಗೆ ಕೂಡ ಚರ್ಚೆಗಳು ನಡೀತದೆ.
ನೋಡೋಣ, ಅದೆಲ್ಲ ಮೊನ್ನೆ ಅವರು ಕೂಡ ಮಾಧ್ಯಮದ ಮುಖಾಂತರ ಹೇಳಿದ್ದಾರೆ. ನಾನು ಇವತ್ತು ಹುಟ್ಟುಹಬ್ಬ ಇದೆ, ಮುಗೀಲಿ, ನಾಳೆ ನನ್ನ ಕುಟುಂಬದ ಸದಸ್ಯರ ಜೊತೆಗೆ ಚರ್ಚೆ ಮಾಡಿಕೊಂಡು ತೀರ್ಮಾನವನ್ನು ನಾನು ಹೇಳ್ತೀನಿ ಅಂತಕ್ಕಂಥದ್ದು ಹೇಳಿದ್ದಾರೆ. ತೀರ್ಮಾನ ಏನು ಹೇಳ್ತಾರೆ ನೋಡ್ಕೊಂಡ ಮೇಲೆ ನಾವು ಮುಂದಿನ ಹೆಜ್ಜೆ ನೀಡುವಂಥ ಕೆಲಸನ ಮಾಡ್ತೀವಿ.
ಸರ್, ತಮ್ಮ ಜೊತೆ ಸಂಪರ್ಕ
ನಾನು ಅವ್ರ ಜೊತೆಗೆ ಸಂಪರ್ಕ ನಾನೇನು ಮಾಡಿಲ್ಲ. ಅವರ ಅಭಿಪ್ರಾಯ ಹೊರಗಡೆ ಬಂದ ಮೇಲೆ ನಾನು ಸಂಪರ್ಕ ಮಾಡ್ತೀನಿ.
ಸ್ವಾಗತ ಮಾಡ್ತೀರಾ ಸರ್ ಕಾಂಗ್ರೆಸ್ಗೆ ಬರೋದನ್ನ? ಸ್ವಾಗತ ಮಾಡ್ತೀರಾ ಕಾಂಗ್ರೆಸ್ಗೆ ಬರೋದು ಅವರ ಅಭಿಪ್ರಾಯ?
ಅವರ ಅಭಿಪ್ರಾಯ ಮೊದಲು ಹೊರಬಿದ್ದ ಮೇಲೇ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ.
ಈಗ ಈಶ್ವರಪ್ಪನವರು ಕೂಡ ಅಸಮಾಧಾನ ಹೊರಹಾಕ್ತಾರೆ. ಮೂಲ ಬಿಜೆಪಿಗೆ ಇರೋದು ಕೊಡಲ್ಲ ಅಂತಂದ್ರೆ ಟಿಕೆಟ್ ಹಾಕ್ತಾರೆ, ಜನರ ಪರ ಇರ್ತಕ್ಕಂಥ ನಾಯಕರನ್ನ ಕೊಡಿ ಅಂತ ಟಿಕೆಟ್ ಹಾಕ್ತಾರೆ.
ನಾನು ಈಶ್ವರಪ್ಪನವರಿಗೆ ಹಿರಿಯ ನಾಯಕರು. ನಾವು ಜಗದೀಶ್ ಶೆಟ್ಟರು BJP ಬಿಟ್ಟು ಕಾಂಗ್ರೆಸ್ ಸೇರ್ಪಡೆ ಆದಾಗ ಅವ್ರು ಕೆಲವೊಂದು ವಿಚಾರಗಳನ್ನು ನಿಮ್ಮ ಮಾಧ್ಯಮದ ಮುಂದೆ ಹೇಳಿದರು. ಅದನ್ನು ಪ್ರತಿಕ್ರಿಯೆಯನ್ನು ಕೂಡ ನನ್ನನ್ನು ನೀವು ಕೇಳಿದ್ದೆ. ಈಶ್ವರಪ್ಪನವರು ಪಕ್ಷ ಬಿಡಬಾರ್ದಾಗಿತ್ತು, ಪಕ್ಷ ಎಲ್ಲವನ್ನೂ ಕೊಟ್ಟಿದೆ, ಬಿಡ್ತಕ್ಕಂಥ ಸೂಕ್ತ ಅಲ್ಲ ಅಂತ ಅವರ ಅಭಿಪ್ರಾಯ ಅವತ್ತು ಹೇಳಿದರು. ಅವತ್ತು ಮಾಧ್ಯಮದವರು ನನ್ನ ಪ್ರತಿಕ್ರಿಯೆ ಕೇಳಿದಾಗ ನಾನು ಅವತ್ತು ಹೇಳಿದ್ದೆ, lok sabha ಚುನಾವಣೆ ಘೋಷಣೆ ಆಗಲಿ, ಅದು ಘೋಷಣೆ ಆಗಿ ಅಭ್ಯರ್ಥಿಗಳ ಘೋಷಣೆ ಆದಮೇಲೆ ಯಡಿಯೂರಪ್ಪ ಇವರು ಈಶ್ವರಪ್ಪನವರು ಏನು ಹೇಳ್ತಾರೆ ಅನ್ನೋದ್ರ ಮ್ಯಾಗ ನಾವು ತೀರ್ಮಾನ ಮಾಡೋಣ ಅಂತ ಮಾತನ್ನು ಹೇಳಿದೆ. ನಾನು ಹೇಳಿದ್ದು ಇವತ್ತು ಸತ್ಯ ಆಗಿದೆ. ಯಾಕಂತಂದರೆ ಭಾರತೀಯ ಜನತಾ ಪಕ್ಷದಲ್ಲಿ ಸೀನಿಯಾರಿಟಿ ಮತ್ತು ಚಾತುರ್ಯತೆ, ಸಂಘಟನೆ ಇರ್ತಕ್ಕಂಥವ್ರು, ಪಕ್ಷಕ್ಕೆ ಬಲ ತಂದು ಕೊಡ್ತಕ್ಕಂಥ ಜನರ ಅವಶ್ಯಕತೆ ಇವತ್ತು ಅವರಿಗಿಲ್ಲ. ಅವರು ಯಾವ ಆಲೋಚನೆ ಮಾಡ್ತಾ ಇದ್ದಾರೆ ನನಗೆ ಅದ್ರ ಬಗ್ಗೆ ನಾವೀಗ ಚರ್ಚೆ ಮಾಡೋದು ಅನಾವಶ್ಯಕ. ಯಾಕಂದರೆ ಆ ಪಕ್ಷ ಬಿಟ್ಟು ನಾವು ಬೇರೆ ಪಕ್ಷದಲ್ಲಿ ಇರೋದ್ರಿಂದ ಅವ್ರ ಹಿತದ ಬಗ್ಗೆ ನಾವ್ಯಾಕೆ ಚಿಂತನೆ ಮಾಡಬೇಕು, ಅದು ಅವಶ್ಯಕತೆ ಇಲ್ಲ. ಒಟ್ಟಾರೆ ಭಾರತೀಯ ಜನತಾ ಪಕ್ಷ ಅಧೋಗತಿಗೆ ಹೋಗ್ತಕ್ಕಂಥದ್ದು ಶತಸಿದ್ಧ.
ತೆಗಳದವ್ರಿಗೆ ಪರಿಸ್ಥಿತಿಗಳು ಈ ಥರ.
ಯಾರು ನಾನು ತೆಗಳಿದ್ರು?
ಈಶ್ವರಪ್ಪನವರು ಪಕ್ಷ ಬಿಟ್ಟು ಹೋದವ್ರಿಗೆ ತಾಯಿ ಅಣ್ಣ ಅವ್ರಿಗೆ ಪಕ್ಷದಲ್ಲಿ
ಅವರಿಗೆ ಸಮಸ್ಯೆ ಆದಾಗ ಅಷ್ಟೇ ಗೊತ್ತಾಗ್ಬೋದು ಸರ್.
ನಾನು ಅವತ್ತು ಹೇಳಿದ್ದೆ, ಈಶ್ವರಪ್ಪನವ್ರಿಗೆ ನಮಗೆ ತಟ್ಟಿರ್ತಕ್ಕಂಥ ಬಿಸಿ ಅವ್ರಿಗೆ ತಟ್ಟಿದ ಮೇಲೆ ಅದರ ಅರ್ಥ ಆಗುತ್ತೆ ಅಂತ ಹೇಳಿದ್ದು. ಅವ್ರಿಗೆ ಬಿಸಿ ತಟ್ಟಿದೆ, ಈಗ ಅರ್ಥ ಆಗಿದೆ. ಈಗ ಅವರು ಸತ್ಯ ಸಂಗತಿಗಳನ್ನು ಹೊರಗಾಗ್ತಾ ಇದ್ದಾರೆ.
ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಹಿಂಗೆ ಕಾಂಗ್ರೆಸ್ ಬಿಜೆಪಿ ದೊಡ್ಡ ಸೆಟ್ ಬ್ಯಾಕ್ ಆಗಿದೆ, ಟಿಕೆಟ್ ಕೊಡದೆ ಇರೋದು. ಈ ಸಲ ಕೂಡ ಸಚಿವರಿಗೆ ಟಿಕೆಟ್ ಇಲ್ಲ, ಇದು ಬ್ಯಾಕ್ಫೈರ್ ಆಗ್ಬೋದಾ ಬಿಜೆಪಿ?
ನೋಡಿ, ಯಾವುದೇ ಒಂದು ವಸ್ತುವಿಗಾಗಲಿ, ಒಂದು ಜೀವಕ್ಕಾಗಲಿ, ಒಂದು ಮರಗಳಿಗಾಗಲಿ, ಗೊಂಬೆಗಳಿಗಾಗಲಿ ಒಂದು ಆಯುಷ್ಯ ಅಂತಕ್ಕಂಥದ್ದು ಇರುತ್ತೆ. ಆ ಆಯುಷ್ಯ ತೀರಲಿಕ್ಕೆ ಪ್ರಾರಂಭ ಆದಮೇಲೆ ಅದು ಏನಾದರೆ ಒಂದು ತನ್ನ ದಾರಿಯನ್ನು ಹುಡುಕ್ತದೆ. ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಹೇಳ್ತಾರಲ್ಲ, ತಾನು ಹಾಳಾಗೋ ಕಾಲಕ್ಕೆ ಅಂಥ ನಿರ್ಣಯಗಳನ್ನು ಮಾಡುವಂಥ ಕಾರ್ಯಗಳನ್ನು ಮಾಡಿಸ್ತಾ ಇರ್ತದೆ. ನಿಸರ್ಗದ ನಿಯಮ ಅದು.
ಕರ್ನಾಟಕದಲ್ಲಿ ವಿನಾಶ ಶುರುವಾಗಿದೆ ಸರ್ ಬಿಜೆಪಿ.
ಭಾಳ ದಿವಸದಿಂದ ಆಗಿದೆ, 8, 9, 10 ತಿಂಗಳ ಹಿಂದೆಯೇ ಶುರುವಾಗಿದೆ. ಈಗ ಬೆಳಕಿಗೆ ಸ್ಲೋಲಿ ಬರ್ತಾ ಇದೆ. ಇನ್ನೂ ಪಾರ್ಲಿಮೆಂಟ್ ಎಲೆಕ್ಷನ್ ಮುಗಿಲ್ಲ. ಪಾರ್ಲಿಮೆಂಟ್ ಎಲೆಕ್ಷನ್ ಮುಗಿದ್ಮೇಲೆ ಈ ಮೋದಿ ಮುಖ ನೋಡಿಕೊಂಡು ಕೆಲವೊಬ್ರು ಹೇಳ್ತಾ ಇದ್ದಾರಲ್ಲ, ಮೋದಿಯವರು ಪ್ರಧಾನಮಂತ್ರಿ ಆಗಲಿ ಅಂತೇಳಿ ನಾವು ಸುಮ್ಮನೆ ಇದ್ದೀವಿ, ಆಮೇಲೆ ಇವ್ರಿಗೆಲ್ರಿಗೂ ಬುದ್ಧಿ ಕಲಿಸ್ತೇವೆ ಅಂತ ಹೇಳ್ತಾ ಇದ್ದಾರಲ್ಲ, ನೀವೆಲ್ಲ ಕೇಳಿದ್ರಲ್ಲ, ನನ್ಯಾಕೆ ನೀವು ಮತ್ತೆ ತಿರುಗಿ ವಾಪಸ್ ಕೇಳ್ತಾ ಇದ್ದೀರಿ?
ನಿಮಗೆ ಬಹಳ ಅನುಭವ ಇರೋದಕ್ಕೆ ಒಳಗೆ
ಅಲ್ಲಲ್ಲ, ಅದು ನನಗೆ ಅನುಭವ ಇದ್ರೂ ಸಹಿತ ನಾನು ಹೇಳೋದ್ರಿಂದ ಎಲ್ಲರೂ ಏನಂತಿದ್ರು, ತನಗೇನೋ ಪಾಪ ಅನ್ಯಾಯ ಆಯ್ತು ಅದಕ್ಕೆ ತನ್ನಗೋಸ್ಕರ ಹೇಳ್ಕೊತಾ ಇದ್ದೀನಿ ಅಂತ ಹೇಳ್ತಾರೆ. ಈಗ 1 by 1, 1 by 1, 1 by 1 ಶುರು ಆಗಿದೆ. ಕ್ಯೂದಲ್ಲಿ ಇದ್ದಾರೆ ಇನ್ನೂ ಭಾಳಷ್ಟು ಜನ. ಈಗ ಈಶ್ವರಪ್ಪನವರು ತಳ್ಳಿದರು, ಸದಾನಂದ ಗೌಡ್ರನ್ನು ತಳ್ಳಿದರು, ಇನ್ನೂ ಕೆಲವು ನಂಬರ್ಗಳದಾವ. ಅವರೆಲ್ಲ ಈಗ ಖುಷಿಯೊಳಗದಾರೆ. ಈಗ ಏಯ್ ನಮಗೇನಿಲ್ಲ ಬೇರೆದವ್ರಿಗಿದೆ ಅಂತೇಳಿ ಅವ್ರ ನಂಬರ್ ಹತ್ತಿದ ಮೇಲೆ ಅವ್ರಿಗೆ ಗೊತ್ತಾಗುತ್ತೆ.
ಜಗದೀಶ್ ಶೆಟ್ಟರ್ ಅವರು ಧಾರವಾಡ ಟಿಕೆಟ್ ಸಿಗುತ್ತೆ ಅಂತ ಆಮೇಲೆ ಬೆಳಗಾವಿ ಬರ್ತಾರೆ.
ಬೆಳಗಾವಿಗೆ ಈಗ ಅಲ್ಲೂ ವಿರೋಧ ಶುರುವಾಗಿದೆ.
ವಿರೋಧ ಶುರು ಆಗಿದೆ, ಬಟ್ ಅವರು ಆಲೋಚನೆ ಮಾಡ್ತಾ ಇದ್ದಾರೆ. BJP ಅವರು ಯಾವ ಕುರಿ ಎಲ್ಲಿ ನಿಲ್ಲಿಸಬೇಕು, ಎಲ್ಲಿ ಅದನ್ನು ಬಲಿ ಕೊಡಬೇಕು ಅಂತೇಳಿ ಶಿಸ್ತುಬದ್ಧವಾಗಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಆ ಶೆಟ್ಟರಿಗೆ ಟಿಕೆಟ್ ಕೊಟ್ಟಂಗೂ ಆಗಿರಬೇಕು, ಅದು ಪಾರ್ಲಿಮೆಂಟಿಗೆ ಬರದೇ ಇದ್ದಂಗೂ ಆಗಿರಬೇಕು, ಅಲ್ಲಿ ಪಾರ್ಲಿಮೆಂಟಿಗೆ ಹೋಗಿರ್ತಕ್ಕಂಥವ್ರಿಗೆ ಮಂತ್ರಿ ಅವ್ರಿಗೆ ಸಿಗಬೇಕು, ಬೇರೆದವ್ರು ಸಿಗಬಾರ್ದಂಗೆ ಎಲ್ಲ ವ್ಯವಸ್ಥಿತವಾಗಿ ನಡೀತಾ ಇದೆ.
ಫಸ್ಟ್ ಕೊಡ್ತಾ ಇದಾರ ಶೆಟ್ಟರು?
ಯಾರು ಚುನಾವಣೆ ಆದಮೇಲೆ ಅಂತ ಹೇಳಬೇಕು ಅವ್ರು. ಚುನಾವಣೆ ಆಗೋ ತನಕ ಈಗ ಹೇಳಲ್ಲ ಈಗ. ಯಾಕಂದರೆ ಹೇಳಿದರೆ ಮೊದಲೇ ಯುದ್ಧಕ್ಕಿಂತ ಮೊದಲೇ ಶಸ್ತ್ರಾಸ್ತ್ರ ತ್ಯಾಗ ಮಾಡಿದಂಗೆ ಆಕತ್ತೆ ಅಂತೇಳಿ ಅವ್ರಿಗೆ ಗೊತ್ತಿದೆ. ಅವಾಗೇನು ಹೇಳಲ್ಲ ಅವರು, ಚುನಾವಣೆ ಆದಮೇಲೆ ಹೇಳ್ತಾರೆ.
ಏಕಾಏಕಿ
ಏಕಾಏಕಿ ಸೇರ್ಪಡೆ ಆದರು ಏಕಾಏಕಿ ಅಭ್ಯರ್ಥಿ ಆಗ್ತಾರೋ, ಏಕಾಏಕಿ ಸೋಲ್ತಾರೆ.
ಸರಿ ಸರ್.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.